ಈಗ ನಾನು manjunath ಸರ್ ಕೇಳಿಬಿಟ್ಟು, manjunath ಸರ್, ಇವತ್ತು SIT ವಶಕ್ಕೆ ಪಡ್ಕೊಳ್ತಾರೆ, ಕೋರ್ಟ್ ಮುಂದೆ ಕೇಸ್ ಬರುತ್ತೆ, ವಾದ ಪ್ರತಿವಾದವನ್ನು ಆಲಿಸ್ತಾರೆ. ಆಲಿಸಿದ ಮೇಲೆ 6 ದಿನಗಳ ಕಾಲದ ಮಟ್ಟಿಗೆ ಈ ವ್ಯಕ್ತಿಯನ್ನು SIT ಕಸ್ಟಡಿಗೆ ಕೊಡಲಾಗಿದೆ ಸರ್. ಫಸ್ಟ್ ನಿಮ್ಮ ಅಬ್ಸರ್ವೇಷನ್ ಏನು ಸರ್ ಈ ಕೇಸ್ಗೆ ಸಂಬಂಧಪಟ್ಟಂತೆ?
ನೋಡಿ, ಒಂದು ತಮ್ಮ ಒಪ್ಪಿಗೆಯನ್ನು ಪಡೆದು ನಾನು ಒಂದು ಸ್ಪಷ್ಟನೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವು ಇಂತಹ ಪ್ಯಾನೆಲ್ ಚರ್ಚೆಗಳಲ್ಲಿ ಭಾಗವಹಿಸಿದ ಮೇಲೆ ಮಾರನೇ ದಿವಸ ನಮ್ಮನ್ನು ಕೆಲವರು ಪ್ರಶ್ನೆ ಮಾಡಿದ್ದುಂಟು, ನೀವು ನಿನ್ನೆ ಇಂಥವ್ರ ಪರವಾಗಿ ಮಾತನಾಡಿದ್ರಲ್ಲ ಯಾಕೆ, ಇಂಥವರ ವಿರುದ್ಧವಾಗಿ ನೀವು ಮಾತನಾಡಿದ್ರಲ್ಲ ಯಾಕೆ, ಇಂತಹ ಪ್ರಶ್ನೆಗಳು ನಮಗೆ ಎದುರಾಗಿ ಬರುತ್ತೆ.
ಓಕೆ. ಹ್ಞೂ
ಅದಕ್ಕೆ ನನ್ನ ಒಂದು ಸಣ್ಣ ಸ್ಪಷ್ಟನೆ ಅಂತ ಹೇಳಿದ್ರೆ, ನಾವು ನಿಜವಾಗಿಯೂ ಯಾರ ಪರವಾಗಿ ಆಗಲಿ ಯಾರ ವಿರೋಧವಾಗಿ ಆಗಲಿ ಮಾತಾಡುವಂತಹ ಉದ್ದೇಶದಿಂದ ಇಲ್ಲಿ ಬಂದಿರಲ್ಲ.
ಕಾನೂನು.
ತಾವು ವಕೀಲರು ಅಂತ ಕರೆದಿದ್ದೀರಿ, ನಮಗೆ ಗೊತ್ತಿರುವಂತಹ ಏನು ಸ್ವಲ್ಪ ಮಟ್ಟಿಗೆ ಕಾನೂನಿನ ಜ್ಞಾನ ಇದೆ ಅದನ್ನು ತಮ್ಮ ಮುಂದೆ ಮತ್ತು ನಮ್ಮ ಪ್ರೇಕ್ಷಕ ಬಾಂಧವರ ಮುಂದೆ ಹಂಚ್ಕೊಳ್ಳೋಕೆ ಬಂದಿದ್ದೀವಿ ಹೊರತು ಬೇರೆ ನಾವು ಯಾರ ಪರವಾಗಿ ವಿರೋಧವಾಗಿ ಮಾತನಾಡುವಂಥ ಉದ್ದೇಶ ಇಲ್ಲ.
ಓಕೆ.
ಇನ್ನು ಇವತ್ತಿನ ಈ ಪ್ರಕರಣ ಇದನ್ನೆಲ್ಲ ಬಂದಾಗ ಇದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವೆಲ್ಲ ನಿರೀಕ್ಷೆ ಮಾಡಿದ್ದಿದ್ದು ಇವತ್ತು ಪೊಲೀಸ್ ಕಸ್ಟಡಿಗೆ SIT ಕಸ್ಟಡಿಗೆ ಕೊಡೋದು. ಯಾವುದೇ ಒಂದು ಅಪರಾಧ ಆದಂತಹ ಸಂದರ್ಭದಲ್ಲಿ ಅಪರಾಧಿ ಸಿಕ್ಕಿಲ್ಲದೇ ಇದ್ದರೆ ಒಂದು ದಿವಸ ಅಪರಾಧಿ ತಮ್ಮ ವಶಕ್ಕೆ ತೆಗೆದುಕೊಂಡ ನಂತರ 24 ಗಂಟೆಯ ಒಳಗಡೆ ಅವರು ಸಂಬಂಧಿಸಿದ ನ್ಯಾಯಾಧೀಶರ ಮುಂದೆ ಆರೋಪಿಯನ್ನು ಹಾಜರುಪಡಿಸಬೇಕು. ಆ ಆರೋಪಿಯನ್ನು ಹಾಜರುಪಡಿಸದೆ ತಾವು ತನಿಖೆಯನ್ನು ಮುಂದುವರಿಸುವಂತಿಲ್ಲ. ಅದು 24 ಗಂಟೆ ಒಳಗೇನೆ ಮಾಡಬೇಕು. ಹಾಗೆ ಮಾಡಿದಂತಹ ಸಂದರ್ಭದಲ್ಲಿ ಪೊಲೀಸಿನವರು ಒಂದು ಪ್ರಾರ್ಥನೆಯನ್ನು ಕೋರ್ಟ್ನಲ್ಲಿ ಮಾಡ್ಬೋದು. ನಾವು ಆರೋಪಿಯ ಕಡೆಯಿಂದ ಅನೇಕ ಸಾಕ್ಷ್ಯಾಧಾರಗಳನ್ನು ನಾವು ಸಂಗ್ರಹಿಸಬೇಕಾಗಿದೆ, ವಿಚಾರಣೆ ಮಾಡಬೇಕಾಗಿದೆ, ಮಹಜರ್ ಮಾಡಬೇಕಾಗಿದೆ. ಯಾಕೆಂದರೆ ಕಾನೂನಿನಲ್ಲಿ ಇದನ್ನೆಲ್ಲ ಮಾಡುವಂಥ ಸಂದರ್ಭದಲ್ಲಿ ಆರೋಪಿಯ ಸಮ್ಮುಖದಲ್ಲೇ ಮಾಡಬೇಕು, ಆರೋಪಿಯ ಬೆನ್ನ ಹಿಂದೆ ಇದನ್ನೆಲ್ಲ ಮಾಡೋ ಹಾಗಿಲ್ಲ. ಯಾಕೆಂದರೆ ಆತನ ಹಕ್ಕದು, ಆತನಿಗೆ ಹಕ್ಕಿರುತ್ತೆ. ಅದು ಅಪರಾಧನೋ ನಿರಪರಾಧಿಯೋ ಅನ್ನೋದು ಮುಂದೆ ತೀರ್ಮಾನ ಆಗುತ್ತೆ. ಅದು ಅಪರಾಧಿ ಅಂತ ತೀರ್ಮಾನ ಆಗೋವರೆಗೂ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಬ್ಬ ವ್ಯಕ್ತಿಯನ್ನು ಆರೋಪಿ ಎಂದಷ್ಟೇ ನಾವು ಭಾವಿಸ್ತೀವಿ. ಹಾಗಾಗಿ ಆ ರೀತಿಯ ಸಂದರ್ಭದಲ್ಲಿ ನಮ್ಮನ್ನು ಆತನ ಆರೋಪಿಯನ್ನು ನಮ್ಮ ವಶಕ್ಕೆ ದಯವಿಟ್ಟು ಕೊಡಬೇಕು ಅಂತ ನ್ಯಾಯಾಲಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ.
ಓಕೆ.
ಎಲ್ಲ ಪ್ರಾಸಿಕ್ಯೂಷನ್ ಅವರು ಮಾಡ್ತಾರೆ. ಹಾಗೆ ಮಾಡಿದಾಗ ಅವ್ರು ಕೇಳಿದಷ್ಟೇ ದಿನ ಕೊಡಬೇಕು ಅಂತೇನಿಲ್ಲ. ಈಗ 14 ದಿವಸ ಕೇಳಿದ್ದವರು, ಆದರೆ ನ್ಯಾಯಾಧೀಶರು ಅವರಿಗೆ 6 ದಿವಸಗಳ ಕಾಲ ಈ ಅವರನ್ನು ಆರೋಪಿಯನ್ನು ವಶಕ್ಕೆ ಕೊಟ್ಟಿದ್ದಾರೆ. ಈ ಆರು ದಿನಗಳಲ್ಲಿ ಏನೆಲ್ಲ ಸಾಕ್ಷಿಗಳನ್ನು ಸಂಗ್ರಹಿಸಬೇಕೋ ಅದನ್ನೆಲ್ಲ ಆರೋಪಿಯ ಸಮ್ಮುಖದಲ್ಲಿ ಆರೋಪಿ ಒಪ್ಕೊಳ್ಳುವಂಥದ್ದನ್ನು, ಇದನ್ನು ನಾವು ಇಂಗ್ಲೀಷಲ್ಲಿ ಸಾಮಾನ್ಯವಾಗಿ ಎವಿಡೆನ್ಸಲ್ಲಿ ರಿಕವರಿ ಅಂತ ಹೇಳ್ತೀವಿ, ರಿಕವರಿ ಅಂತ.
ಓಕೆ.
ಆ ರಿಕವರಿ ಪ್ರೊಸೀಡಿಂಗ್ಸ್ ಮಾಡುವಂತಹ ಉದ್ದೇಶದಿಂದ ಆರೋಪಿಯನ್ನು ಜೊತೆಯಲ್ಲಿ ಕರ್ಕೊಂಡು ಅವರು ಎಲ್ಲ ಯಾವ್ಯಾವ ಜಾಗದಲ್ಲಿ ಆ ಅಪರಾಧವನ್ನು ಎಸಗಿರುವ ಸಾಧ್ಯತೆಗಳಿದೆಯೋ ಅಂತಹ ಎಲ್ಲ ಕಡೆ ಕರ್ಕೊಂಡೋಗಿ ತಮ್ಮ ಮುಂದಿನ ಚಾರ್ಜ್ ಶೀಟನ್ನು ಸಲ್ಲಿಸಬೇಕಾದ್ರೆ ಬೇಕಾದಂತಹ ಮಾಹಿತಿಗಳೇನಿದೆ, ಮಟೀರಿಯಲ್ಸ್ ಏನಿದೆ, ಸಾಕ್ಷ್ಯ ಏನಿದೆ, ಇದನ್ನೆಲ್ಲ ಸಂಗ್ರಹಿಸುವ ಉದ್ದೇಶದಿಂದ ತಗೋತಾರೆ.
ಓಕೆ.
ಆಮೇಲೆ ನೀವೊಂದು ಪ್ರಶ್ನೆಯನ್ನು ಕೇಳಬಹುದು, 6 ದಿವಸಗಳ ಕಾಲ ಅವರು ಇಟ್ಕೊಳ್ಳೇಬೇಕಾ SIT ಅವರು ಅವರನ್ನ ಅಂತ? ಹಾಗೇನಿಲ್ಲ. 6 ದಿವಸಗಳ ಕಾಲದಲ್ಲಿ ಏನಾದರೂ ಸಂಗ್ರಹಿಸಲಿಕ್ಕೆ ಸಾಧ್ಯವಾಗದೆ ಹೋದರೆ, ಸಮಯದ ಅಭಾವ ಆದರೆ ಅಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ನ್ಯಾಯಾಲಯವನ್ನು ಪ್ರಾರ್ಥನೆ ಮಾಡಿ ಇನ್ನಷ್ಟು ದಿನ ತೆಗೆದುಕೊಳ್ಬೋದು. ಅಥವಾ ಒಂದು 3-4 ದಿವಸಗಳಲ್ಲೇ ಅವರ ಒಂದು ಏನು ಈ ಕಾರ್ಯ ವೈಖರಿ ಮುಗಿದದ್ದೇ ಆದಲ್ಲಿ ಬೇಕಿಲ್ಲ ಇನ್ನು ಅಂತ ಅನಿಸಿದರೆ 6 ದಿವಸಗಳ ಕಾಲ ಕಾಯಬೇಕು ಅಂತೇನಿಲ್ಲ. ನಾವು 4 ದಿವಸಕ್ಕೋ 5 ದಿವಸಕ್ಕೋ ಆರೋಪಿಯನ್ನು ಮತ್ತೆ ನ್ಯಾಯಾಧೀಶರ ಮುಂದೆ ತಂದು ಹಾಜರುಪಡಿಸಿ ಆನಂತರ ಆತನ ಜಾಮೀನು ಅರ್ಜಿ ಇತ್ಯರ್ಥವಾಗುವರು. ಯಾಕೆಂದರೆ ಆರೋಪಿ ಎಲ್ಲಿಯವರೆಗೆ ಪೊಲೀಸ್ ಕಸ್ಟಡಿಯಲ್ಲಿರ್ತಾನೋ ಅಲ್ಲಿಯವರೆಗೆ ಜಾಮೀನು ಅರ್ಜಿಯನ್ನು ನ್ಯಾಯಾಲಯ ಪರಿಗಣಿಸೋದಿಲ್ಲ, ಅಲ್ಲಿವರೆಗೂ ನ್ಯಾಯ ಯಾವುದೇ ಆದೇಶ ಮಾಡೋದಿಲ್ಲ. ಆದ್ದರಿಂದ ಅದನ್ನೇನಿದ್ರೂ ಪೊಲೀಸ್ ಕಸ್ಟಡಿಯಿಂದ ಮತ್ತೆ ಆತ ನ್ಯಾಯಾಲಯದ ಮುಂದೆ ಬಂದು ನಂತರ ಜಾಮೀನು ಆಗಿಲ್ಲ ಅಂದರೆ ಆ ಮನುಷ್ಯನಿಗೆ ಜಾಮೀನಿಲ್ಲ ಅಂದ ಪಕ್ಷದಲ್ಲಿ ಆತನನ್ನು ನ್ಯಾಯಾಂಗ ಕಸ್ಟಡಿಗೆ, ಅಂದರೆ ಜುಡಿಷಿಯಲ್ ಕಸ್ಟಡಿ, ಅಂದರೆ ಜೈಲು ವಾಸಕ್ಕೆ ಕಳಿಸಲಾಗುತ್ತೆ. ಅದು ಆ ನಂತರ ಅವ್ರ ಜಾಮೀನು ಅರ್ಜಿ ಏನಾಗುತ್ತೋ ಅದರ ಮೇಲೆ ಮುಂದಿನ ಕ್ರಮ.